ವಿದ್ಯಾರ್ಥಿಗಳೇ, ತಾವೆಲ್ಲರೂ ಕೂಡ NTSE ಮತ್ತು NMMS ಪರೀಕ್ಷಾ ಸಿದ್ಧತೆಯಲ್ಲಿ ತೊಡಗಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಸೊ ಈ NMMS ಮತ್ತು NTSE ಪರೀಕ್ಷೆಗಾಗಿ ವಿಶೇಷವಾಗಿಯೇ ಒಂದು ವಿಡಿಯೋಗಳನ್ನು ನನ್ನ ಚಾನಲ್ ಆಗಿರ್ತಕ್ಕಂಥ ಸ್ಟಡಿ ವಿತ್ ಪರಶುರಾಮ್ನಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ತಾವು ದಯಮಾಡಿ ಹೊಸಬಿದ್ರೆ ನನ್ನ ಚಾನಲನ್ನು ತಾವುಗಳು ಸಬ್ಸ್ಕ್ರೈಬ್ ಮಾಡಬಹುದು. ಜೊತೆಗೆ ಬೆಲ್ ಐಕಾನನ್ನು ಒತ್ತೋದ್ರಿಂದ ತಾವುಗಳು ನಾನು ಹಾಕ್ತಕ್ಕಂಥ ಮುಂಬರುವ ವಿಡಿಯೋಗಳ ನೋಟಿಫಿಕೇಶನ್ಗಳನ್ನು ತಾವು ಮೊದಲಿಗರಾಗಿ ಪಡಿಬಹುದು. ಸೊ ಬಹಳಷ್ಟು NMMS ಮತ್ತು NTSE ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯದ ಮುಖ್ಯಾಂಶಗಳು ಅಂದರೆ ನೋಟ್ಸ್ ಆಗಿರ್ಬೋದು, ಆಮೇಲೆ ಅತಿ ಪ್ರಮುಖವಾಗಿರ್ತಕ್ಕಂಥ ಅಭ್ಯಾಸ ಪ್ರಶ್ನೆಗಳು ಅಂದರೆ ಪ್ರಾಕ್ಟೀಸ್ ಟೆಸ್ಟ್ ಕ್ವಶನ್ಸ್ಗಳು ಕೂಡ ವಿಡಿಯೋಗಳನ್ನು ಇದಾವೆ. ಅವುಗಳನ್ನು NTSE ಮತ್ತು NMMS ಅಂತಕ್ಕಂಥ ಪ್ಲೇಲಿಸ್ಟ್ನಲ್ಲಿ ತಾವುಗಳನ್ನು ನೋಡ್ಬೋದು. ಸೊ ಶುರು ಮಾಡೋಣ ಇವತ್ತಿನ ಒಂದು ವಿಡಿಯೋಕ್ಕಿಂತ ಮುಂಚೆ. ಸೊ ಇನ್ನೊಂದು ನಿಮಗೆ ಚಾನಲನ್ನು ನಾನು ಹೊಸದಾಗಿ ನಾವು ಪರಿಚಯವನ್ನು ಮಾಡ್ತಾ ಇದ್ದೀವಿ. ಸೊ ನಮ್ಮದೇ ಆಗಿರ್ತಕ್ಕಂಥ ಗೆಳೆಯರ ಬಳಗದಿಂದ ಅದುವೇ DP creation ಅಂತಕ್ಕಂಥದ್ದು. ಸೊ ಅದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು ಮತ್ತು ಸ್ಪೋರ್ಟ್ಸ್ ಇವೆಂಟ್ಸ್ಗಳಿಗೆ ಸಂಬಂಧಪಟ್ಟಂತೆ, ಟೆಕ್ನಾಲಜಿಗಳಿಗೆ ಸಂಬಂಧಪಟ್ಟಂತೆ. ಸೊ ಬಹಳಷ್ಟು ಹೊಸ ಹೊಸದಾಗಿರ್ತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ ಅದು ನಮ್ಮದಾಗಿದೆ. ಸೊ DP creation ಈ ಚಾನಲನ್ನು ಸಹಿತ ತಾವುಗಳು ಸಬ್ಸ್ಕ್ರೈಬ್ ಮಾಡಿ. ಸೊ ಅದಕ್ಕೂ ಕೂಡ ಬೆಲ್ ಐಕಾನ್ ಅನ್ನು ಒತ್ತೋದ್ರಿಂದ ಅಲ್ಲಿ ಕೂಡ ಹಾಕ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ಗಳು ತಾವು ಪಡಿಬಹುದು. ತುಂಬಾನೇ ಉಪಯುಕ್ತವಾಗಿರ್ತಕ್ಕಂಥ ವಿಡಿಯೋಗಳು, ಎಂಟರ್ಟೈನ್ಮೆಂಟ್ ವಿಡಿಯೋಗಳು, ಇನ್ಫಾರ್ಮೇಶನ್ ರಿಲೇಟೆಡ್ ವಿಡಿಯೋಗಳು ಆ ಒಂದು DP creation ಚಾನಲ್ನಲ್ಲಿ ನಾವು ನಿಮಗೆ ಕೊಡ್ತೀವಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ಆ ಚಾನೆಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗ್ತೀರಾ ಅಂತಕ್ಕಂಥ ಒಂದು ವಿನಂತಿ ನನ್ನದಿದೆ. ಇದು ಪತ್ರಿಕೆ 2ರಲ್ಲಿರ್ತಕ್ಕಂಥ ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ವಿಜ್ಞಾನ ವಿಷಯದ 4ನೇ ಭಾಗದ ವಿಡಿಯೋ ಇದಾಗಿದೆ. ಸೊ ನೋಡ್ಕೊಂಡು ಬರೋಣ ಪಾಯಿಂಟ್ಸ್ಗಳು ಏನಿದಾವೆ ಅಂತಕ್ಕಂಥದ್ದು. ಪಾರದರ್ಶಕ ವಸ್ತುಗಳಂತ ಬರುತ್ತೆ. ಯಾವ ಪದಾರ್ಥಗಳ ಮೂಲಕ ನಾವು ನೋಡಬಹುದಲ್ಲ ಅವುಗಳನ್ನೇ ನಾವೇನಂತೀವಿ? ಪಾರದರ್ಶಕ ವಸ್ತುಗಳು. ಅಂದ್ರೆ ಒಂದು ಬದಿಗೆಯಿಂದ ಇನ್ನೊಂದು ಬದಿ ಅಂತ ಏನ್ ಮಾಡ್ಬೋದನ್ನ ನೋಡ್ಬೋದು. ಇವುಗಳನ್ನೇ ಪಾರದರ್ಶಕ ವಸ್ತು ಅಂತ ಕರಿತೀವಿ. ಉದಾಹರಣೆಗಾಗಿ ಗಾಜು, ನೀರು, ಗಾಳಿ ಮತ್ತು ಕೆಲವು ಪ್ಲಾಸ್ಟಿಕ್ ಸಾಮಾನುಗಳೇನಿದಾವಪ್ಪ ಅಂದ್ರೆ ಪಾರದರ್ಶಕ ವಸ್ತುಗಳು. ಈ ಪಾರದರ್ಶಕ ವಸ್ತುಗಳ ಮೂಲಕ ನಾವೇನ್ ಮಾಡ್ಬೋದು? ಒಂದು ಬದಿಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನ ಇನ್ನೊಂದು ಬದಿಯಲ್ಲಿ ಕೂಡ ನಾವು ನಿಂತವುಗಳನ್ನ ಏನ್ ಮಾಡ್ಬೋದು? ವೀಕ್ಷಣೆಯನ್ನ ಮಾಡ್ಬೋದು. ಇನ್ನು ಅದರದ ವಿರುದ್ಧವಾಗಿರ್ತಕ್ಕಂಥ ಅಪಾರದರ್ಶಕ ವಸ್ತುಗಳಂತ ಬರುತ್ತೆ. ಯಾವ ಪದಾರ್ಥಗಳ ಮೂಲಕ ಮತ್ತೊಂದೆಡೆಗೆ ನೋಡಲು ಸಾಧ್ಯವಾಗುವುದಿಲ್ಲವೋ ಅವುಗಳನ್ನ ಅಪಾರದರ್ಶಕ ವಸ್ತುಗಳು ಅಂತ ಕರಿತೀವಿ. ಅಂದ್ರೆ ಮರೆ ಆಗ್ತದ, ಸೊ ಅವುಗಳನ್ನ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವುಗಳೇ ಅಪಾರದರ್ಶಕ ವಸ್ತುಗಳು. ಹಾಗಾದ್ರೆ ಅಪಾರದರ್ಶಕ ವಸ್ತುಗಳಿಗೆ ಉದಾಹರಣೆ ಮುಚ್ಚಿರುವ ಮರದ ಪೆಟ್ಟಿಗೆ ಆಗಿರ್ಬೋದು, ರಟ್ಟಿನ ಪೆಟ್ಟಿಗೆ ಆಗಿರ್ಬೋದು ಮತ್ತು ಲೋಹದ ಪಾತ್ರೆ. ಈ ಮೂರು ಏನಿದಾವಪ್ಪ ಅಂದ್ರ ಅಪಾರದರ್ಶಕ ವಸ್ತುಗಳು ಅಂತ ಉದಾಹರಣೆಗಳಾಗಿವೆ. ಸೊ ತಾವುಗಳು ಸ್ವಲ್ಪ ಪಾರದರ್ಶಕ ವಸ್ತುಗಳಂದ್ರೇನು, ಅಪಾರದರ್ಶಕ ವಸ್ತುಗಳು, ಪಾರದರ್ಶಕ ವಸ್ತುಗಳಿಗೆ ಉದಾಹರಣೆ, ಅಪಾರದರ್ಶಕ ವಸ್ತುಗಳ ಉದಾಹರಣೆಯನ್ನು ತಾವು ಸ್ವಲ್ಪ ಅರಿತುಕೊಳ್ಬೇಕು. ಮುಂದೆ ನಮ್ಮ ಸುತ್ತಮುತ್ತಲಿನ ವಸ್ತುಗಳು ಹಲವಾರು ರೀತಿಯ ಪದಾರ್ಥಗಳಿಂದ ಮಾಡಲ್ಪಟ್ಟಿದೆ. ನಾವೇನು ದಿನನಿತ್ಯದಲ್ಲಿ ವಸ್ತುಗಳನ್ನು ಬಳಸ್ತೀವಲ್ಲ, ಆ ಎಲ್ಲಾ ವಸ್ತುಗಳು ಒಂದಿಲ್ಲ ಒಂದು ಪದಾರ್ಥಗಳಿಂದ, ಘಟಕಗಳಿಂದ ಏನಾಗಿದವಪ್ಪ ಅಂದ್ರೆ ರಚಿಸಲ್ಪಟ್ಟಿದೆ. ಹಾಗಾದ್ರೆ ದ್ರವ್ಯದ ಸ್ಥಿತಿಗಳು ಮುಖ್ಯವಾಗಿ ಮೂರು, ಇನ್ನೊಂದು ದ್ರವ್ಯದ ಸ್ಥಿತಿ ನಾಲ್ಕನೇದು ಕೂಡ ಇದೆ. ಸೊ ಮೊದಲ ಮುಖ್ಯ ಮೂರು ದ್ರವ್ಯದ ಸ್ಥಿತಿಗಳಂದ್ರೆ ಘನ, ದ್ರವ, ಅನಿಲ. ಸೊ ನಾಲ್ಕನೇದು ದ್ರವ್ಯದ ಸ್ಥಿತಿ ಏನಪ್ಪಾ ಅಂದ್ರೆ ಪ್ಲಾಸ್ಮಾ ಸ್ಥಿತಿ ಅಂತಾನೂ ಕೂಡ ನಾವೇನ್ ಮಾಡ್ತೀವಿ, ಕರಿತೀವಿ. ಮಿಶ್ರಗೊಂಡಿರುವ ಪದಾರ್ಥಗಳನ್ನ ಬೇರ್ಪಡಿಸ್ತಕ್ಕಂಥ ವಿಧಾನಗಳು. ಕೆಲವೊಂದಿಷ್ಟು ಆಹಾರದ ಘಟಕಗಳಲ್ಲಿ ಬೇರೆ ಬೇರೆ ಕಲಬೆರಕೆ ವಸ್ತುಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಬೆರೆಸಿರ್ತಾರೆ. ಆ ಒಂದು ಬೆರೆಸಿರ್ತಕ್ಕಂಥ ಪದಾರ್ಥಗಳನ್ನ, ಮಿಶ್ರಣಗೊಂಡಿರ್ತಕ್ಕಂಥ ವಸ್ತುಗಳನ್ನ ಬೇರ್ಪಡೆ ಮಾಡ್ಲಿಕ್ಕೆ ಕೆಲವೊಂದಿಷ್ಟು ವಿಧಾನಗಳನ್ನ ಸಹಿತನೂ ಕೂಡ ಬಳಸ್ತಾರೆ. ಅವುಗಳಲ್ಲಿ ಒಂದನೇದು ಕೈಯಿಂದ ಆರಿಸಿ ಅಲ್ಲಿರ್ತಕ್ಕಂಥ ಮಿಶ್ರಣಗೊಂಡಿರ್ತಕ್ಕಂಥ ಪದಾರ್ಥಗಳನ್ನ ಪ್ರತ್ಯೇಕ ಮಾಡ್ತಾರೆ, ಅದು ಕೈಯಿಂದ ಆರಿಸುವಿಕೆ. ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ, ಇದು ಒಂದು ವಿಧಾನ ಇದೆ. ತೂರುವಿಕೆ, ಆಮೇಲೆ ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ, ಇವೆಲ್ಲವುಗಳು ಕೂಡ ಏನಿದಾವಪ್ಪ ಅಂತಂದ್ರ ಮಿಶ್ರಗೊಂಡಿರ್ತಕ್ಕಂಥ ವಸ್ತುಗಳನ್ನ ಬೇರ್ಪಡೆ ಮಾಡ್ತಕ್ಕಂಥ ವಿಧಾನಗಳು. ಅಲ್ಲಿ ಐದನೇ ವಿಧಾನ ಬರುತ್ತೆ ಬಸಿಯುವಿಕೆ ಅಂತ ಒಂದು ಬರುತ್ತೆ. ಆರನೇದು ಸೋಸುವಿಕೆಯ ವಿಧಾನ, ಏಳನೇದು ಜರಡಿ ಹಿಡಿಯುವಿಕೆಯ ವಿಧಾನ. ಒಂದೊಂದು ವಿಧಾನದ ಅರ್ಥ ಮತ್ತು ಉದಾಹರಣೆಗಳನ್ನ ನಾವೇನ್ ಮಾಡ್ಕೊಳ್ಳೋಣ, ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಸೊ ಮೊದಲನೇದು ಬಂತು ಕೈಯಿಂದ ಆರಿಸುವಿಕೆ ಅಂತ ಇದೆ. ಏನಪ್ಪ ಕೈಯಿಂದ ಆರಿಸುವಿಕೆ ಅಂತಂದ್ರೆ, ಅಶುದ್ಧ ಕಾರಕಗಳಾದ ಸ್ವಲ್ಪ ದೊಡ್ಡ ಗಾತ್ರದ ಕಸ, ಕಡ್ಡಿ, ಕಲ್ಲು ಹಾಗೂ ಗೋಧಿ, ಅಕ್ಕಿ ಅಥವಾ ಧಾನ್ಯಗಳ ಹೊಟ್ಟನ್ನ ಬೇರ್ಪಡಿಸಲು ಕೈಯಿಂದ ಆರಿಸುವ ವಿಧಾನವನ್ನ ಬಳಸ್ತೀವಿ. ಇಲ್ಲಿ ಅಶುದ್ಧ ಕಾರಕಗಳಂದ್ರೆ ಕಸ ಕಡ್ಡಿ ಆಗಿರ್ಬೋದು, ಕಲ್ಲಾಗಿರ್ಬೋದು, ಗೋಧಿ, ಅಕ್ಕಿ, ಧಾನ್ಯಗಳ ಹೊಟ್ಟೆ ಏನಾಗಿರ್ತದಪ್ಪ ಅಂದ್ರೆ ಸಹಜವಾಗಿ ನಾವು ಏನ್ ಮಾಡ್ತೀವಿ, ಕೈಯಿಂದ ಆರಿಸಿಯನ್ನ ತೆಗಿತೀವಿ. ಇದನ್ನೇ ಹ್ಯಾಂಡ್ ಪಿಕ್ಕಿಂಗ್ ಅಥವಾ ಕೈಯಿಂದ ಆರಿಸುವಿಕೆ ವಿಧಾನ ಅಂತ ಕರಿತೀವಿ. ತುಂಬಾ ಸರಳವಾಗಿರ್ತಕ್ಕಂಥ ವಿಧಾನ. ಇನ್ನು ಎರಡನೆಯ ವಿಧಾನಕ್ಕೆ ಹೋಗೋಣ. ಎರಡನೆಯ ವಿಧಾನವನ್ನ ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ ಅಂತ ಕರಿತೀವಿ. ಇಲ್ಲಿ ಧಾನ್ಯಗಳನ್ನು ಪೈರುಗಳಿಂದ ಬೇರ್ಪಡಿಸಲು ಬಳಸುವ ಕ್ರಿಯೆಯೇ ಬಡಿಯುವಿಕೆ. ಆಹಾರ ಧಾನ್ಯಗಳು ಅವುಗಳ ಸಸಿಗಳಿಂದ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಬೇರ್ಪಡಿಸ್ತೀವಿ, ಪ್ರತ್ಯೇಕವನ್ನ ಮಾಡ್ತೀವಿ. ಅದಕ್ಕಾಗಿ ನಾವು ಈ ವಿಧಾನವನ್ನ ಬಳಸ್ತೀವಿ. ಅದನ್ನೇ ನಾವು ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ ಅಂತೀವಿ. ಉದಾಹರಣೆಗಾಗಿ ಗೋಧಿ ಮತ್ತು ಭತ್ತದ ಪೈರನ್ನ ನಾವೇನ್ ಮಾಡ್ಬೇಕು, ಬೇರ್ಪಡಿಸಬೇಕಾದ್ರೆ ಅವುಗಳ ಏನ್ ಮಾಡ್ತೀವಿ, ಪೈರುಗಳನ್ನ ಬಡಿತೀವಿ. ಸೊ ಬಡದ ನಂತರ ಅವುಗಳ ಪೈರು ಒಂದ್ ಕಡೆ ಆಗತ್ತೆ, ಧಾನ್ಯ ಮತ್ತು ಒಂದ್ ಕಡೆ ಆಗತ್ತೆ. ಇನ್ನು ಮುಂದಿನ ವಿಧಾನ ಇದೆ ತೂರುವಿಕೆ ವಿಧಾನ ಅಂತಾರೆ. ಸೊ ಬೀಸುವ ಗಾಳಿಯ ಸಹಾಯದಿಂದ ಒಂದು ಮಿಶ್ರಣದಲ್ಲಿರುವ ಭಾರವಾದ ಮತ್ತು ಹಗುರವಾದ ಘಟಕಗಳನ್ನ ಬೇರ್ಪಡಿಸ್ತಾರೆ. ಈ ಕಡೆ ಜೋರಾಗಿ ಗಾಳಿ ಬೀಸ್ತದ, ಆ ಬೀಸ್ತಕ್ಕಂಥ ಗಾಳಿಯ ಸಹಾಯದಿಂದ ನಾವೇನಾದ್ರೂ ಆಹಾರದ ಘಟಕಗಳಿರ್ತಲ್ಲ, ಅದರಲ್ಲಿ ಏನಾದ್ರೂ ಕೆಲವೊಂದಿಷ್ಟು ಭಾರವಾದ ಅಥವಾ ಹಗುರವಾಗಿರ್ತಕ್ಕಂಥ ಕಲಬೆರಕೆ ವಸ್ತುಗಳನ್ನ ಬೇರೆ ಮಾಡ್ಲಿಕ್ಕೆ ನಾವೇನ್ ಮಾಡ್ತೀವಿ, ತೂರುವಿಕೆಯ ವಿಧಾನವನ್ನ ಬಳಸ್ತೀವಿ. ಇನ್ನು ಇನ್ನೊಂದು ಬರುತ್ತೆ ಜರಡಿ ಹಿಡಿಯುವಿಕೆ ಅಂತ ಒಂದು ವಿಧಾನ ಇದೆ. ಅಲ್ಲಿ ಏನಿದೆಯಪ್ಪ ಅಂತಂದ್ರೆ ಹಿಟ್ಟಿನ ಸಣ್ಣ ಕಣಗಳು ಜರಡಿಯ ರಂಧ್ರಗಳಿಂದ ಹಾದು ಹೋಗುತ್ತವೆ. ಉದಾಹರಣೆಗಾಗಿ ಇಲ್ಲಿ ಹಿಟ್ಟಂತ ತಗೊಂಡಿದ್ದಾರೆ. ಅದರಲ್ಲಿ ಹಿಟ್ಟಿನಲ್ಲಿ ಏನಾದ್ರೂ ಒಂದಿಷ್ಟು ಸಣ್ಣ ಕಣಗಳಿದ್ರೆ ಜರಡಿ ಅಂದ್ರೆ ಸೋಸುವಿಕೆ. ಓಕೆ, ಅದರಿಂದ ಏನಾಗತ್ತಪ್ಪ ಅಂದ್ರೆ ಹಾದು ಹೋಗ್ತದ. ಅವಾಗ ಆ ಒಂದು ಹಿಟ್ಟಿನಲ್ಲಿ ದೊಡ್ಡ ಗಾತ್ರದ ಏನಾದರೂ ಅಶುದ್ಧ ಕಾರಕ ಕಸ, ಕಡ್ಡಿ, ಕಲ್ಲಿತ್ತಂದ್ರೆ ಅದು ಜರಡಿಯ ಮೇಲೇನೆ ಉಳಿತದ. ಶುದ್ಧವಾಗಿರ್ತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಸಣ್ಣದಾಗಿರ್ತಕ್ಕಂಥ ಕಣಗಳು ಕೆಳಗಡೆ ಬೀಳ್ತವೆ. ಇದನ್ನೇ ನಾವು ಜರಡಿ ಹಿಡಿಯುವಿಕೆಯ ವಿಧಾನ ಅಂತ ಕರಿತೀವಿ. ಇನ್ನು ಮುಂದಿನ ಹೋಗೋಣ, ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ. ಇದು ಏನಂದ್ರೆ ಅಶುದ್ಧ ಕಾರಕಗಳಲ್ಲಿ ನೀರನ್ನು ಹಾಕಿದಾಗ ಮಿಶ್ರಣದಲ್ಲಿರುವ ಭಾರವಾದ ಘಟಕವು ತಳಭಾಗದಲ್ಲಿ ಉಳಿಯುವ ಕ್ರಿಯೆಯನ್ನ ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಅಂತ ಕರಿತೀವಿ. ಇಲ್ಲಿ ಕಲಬೆರಕೆ ಆಗಿರ್ತಕ್ಕಂಥ ವಸ್ತುಗಳಲ್ಲಿ ನಾವ್ ಏನ್ ಮಾಡ್ತೀವಿ, ನೀರನ್ನು ಹಾಕ್ತೀವಿ. ಅವಾಗ ನೀರ್ ಹಾಕಿದ ನಂತರ ಅಲ್ಲಿ ಮಿಶ್ರಣ ಆಗಿರ್ತಕ್ಕಂಥ ಕಲಬೆರಕೆ ಆಗಿರ್ತಕ್ಕಂಥ ಭಾರವಾಗಿರ್ತಕ್ಕಂಥ ವಸ್ತುಗಳು ಏನಾಗ್ತಾವಪ್ಪ ಅಂದ್ರೆ ನೀರಿನ ತಳಭಾಗದಲ್ಲಿ ಉಳಿತಾವೆ. ಇದರಿಂದ ನಾವು ಮಿಶ್ರಣಗೊಂಡಿರ್ತಕ್ಕಂಥ ವಸ್ತುಗಳನ್ನ ನಾವೇನ್ ಮಾಡ್ಬೋದು, ಬೇರ್ಪಡಿಸಬಹುದು. ಸರಳ ಆಗಿರ್ತಕ್ಕಂಥದ್ದು ಕಲಬೆರಕೆಗೊಂಡಿರ್ತಕ್ಕಂಥ ವಸ್ತುವಿನಲ್ಲಿ ನೀರ್ ಹಾಕೋದು, ಅವಾಗ ನೀರ್ ಹಾಕಿದ ನಂತರ ಭಾರವಾದ ಕಲಬೆರಕೆ ವಸ್ತುಗಳು ಕೆಳಗಡೆ ಉಳಿತದೆ. ಇದನ್ನ ಏನಂತ ಕರೀತಾರೆ, ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಅಂತ ಕರೀತಾರೆ. ಇನ್ನು ಆರನೇದು ಬಸಿಯುವಿಕೆ ಇದೆ. ಇಲ್ಲಿ ನೀರನ್ನು ಧೂಳು ಮಿಶ್ರಿತ ತೆಗೆಯುವ ಕ್ರಿಯೆ ಅಂತ ಕರೀತಾರೆ. ಬಸಿಯುವಿಕೆಯಲ್ಲಿ ಏನಾಗ್ತಂದ್ರೆ ನೀರನ್ನ ಹೊರತೆಗಿತಕ್ಕಂಥ ವಿಧಾನ. ಫಾರ್ ಎಕ್ಸಾಂಪಲ್, ಏನಾದ್ರೂ ನೀರಿನಲ್ಲಿ ಧೂಳಿತ್ತಂದ್ರೆ ಅದನ್ನ ಬಸಿತಕ್ಕಂಥದ್ದು, ಬೇರ್ಪಡಿಸ್ತಕ್ಕಂಥ ಒಂದು ವಿಧಾನವೇ ಬಸಿಯುವಿಕೆಯ ವಿಧಾನ ಅಂತ ಹೇಳ್ತೀವಿ. ಇಲ್ಲಿ ಆವೀಕರಣ ಅಂತ ಒಂದು ಬರುತ್ತೆ. ನೀರನ್ನು ಆವಿಯನ್ನಾಗಿ ಪರಿವರ್ತಿಸುವ ಕ್ರಿಯೆಯನ್ನ ಆವೀಕರಣ ಅಂತ ಕರಿತೀವಿ. ಏನ್ ನೀರಿರ್ತದಲ್ಲ ಅದನ್ನ ಕುದಿಸುವಿಕೆ ಆಗಿರ್ಬೋದು. ಬೇರೆ ವಿಧಾನದಿಂದ ಆವಿಯನ್ನಾಗಿ ನಾವೇನ್ ಮಾಡೋದು, ರೂಪಾಂತರವನ್ನ ಮಾಡೋದು. ನೀರು ಆವಿಯಾಗಿ ಪರಿವರ್ತನೆ ಆಗ್ತಕ್ಕಂಥ ಕ್ರಿಯೆಗೆ ನಾವೇನಂತ ಕರಿತೀವಿ, ಆವೀಕರಣ ಅಂತ ಕರಿತೀವಿ. ಇನ್ನು ಆವೀಕರಣ ವಿಧಾನದಿಂದಲೇ ಸಮುದ್ರದ ನೀರಿನಿಂದ ಉಪ್ಪನ್ನ ಪಡಿತೀವಿ. ನೆನಪಿಟ್ಕೊಳ್ತಕ್ಕಂಥದ್ದು, ಸಮುದ್ರದ ನೀರಿನಿಂದ ಉಪ್ಪನ್ನ ಪಡಿಲಿಕ್ಕೆ ನಾವು ಬಳಸ್ತಕ್ಕಂಥ ವಿಧಾನ ಆವೀಕರಣ ವಿಧಾನ. ಇಲ್ಲಿ ಸಾಂದ್ರೀಕರಣ ಅಂತ ಒಂದು ಬರುತ್ತೆ ಪರಿಕಲ್ಪನೆ. ನೀರಾವಿಯು ಅದರ ದ್ರವ ರೂಪಕ್ಕೆ ಬದಲಾಗುವ ಕ್ರಿಯೆಯನ್ನ ಸಾಂದ್ರೀಕರಣ ಅಂತ ಕರಿತೇವೆ. ಏನು ನೀರಾವಿ ಇರ್ತದಲ್ಲ, ಈ ನೀರಿನ ಸಣ್ಣ ಸಣ್ಣ ಅಂಶಗಳು ನೀರಾವಿ, ಅದು ದ್ರವ ರೂಪಕ್ಕೆ ಏನಾಗ್ತದಪ್ಪ ಅಂದ್ರೆ ಬದಲಾಗ್ತದ. ನೀರಾವಿಯಿಂದ ದ್ರವ ರೂಪಕ್ಕೆ ರೂಪ ಪರಿವರ್ತನೆ ಆಗ್ತಕ್ಕಂಥದ್ದನ್ನ ನಾವು ಸಾಂದ್ರೀಕರಣ ಅಂತ ಕರಿತೀವಿ. ಪರ್ಯಾಪ್ತ ದ್ರಾವಣ ಇದೆ. ನೆನಪಿನಲ್ಲಿಟ್ಕೊಳ್ರಿ, ಯಾವ ದ್ರಾವಣದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದ ಪದಾರ್ಥಗಳನ್ನ ಕರಗಿಸಲು ಸಾಧ್ಯವಿಲ್ಲವೋ ಅದನ್ನ ಪರ್ಯಾಪ್ತ ದ್ರಾವಣ ಅಂತ ಕರಿತೀವಿ. ಒಂದು ದ್ರಾವಣ ಇದೆ, ಆ ದ್ರಾವಣದಲ್ಲಿ ಇನ್ನಷ್ಟು ಹೆಚ್ಚಿನ ಪದಾರ್ಥಗಳನ್ನು ಕರಗಿಸ್ಲಿಕ್ಕೆ ಆಗೋದಿಲ್ಲ. ಅದನ್ನೇ ನಾವೇನಂತ ಕರಿತೀವಿ, ಪರ್ಯಾಪ್ತ ದ್ರಾವಣ. ಕರಗಿಸಲು ಸಾಧ್ಯವಲ್ಲದ ದ್ರಾವಣವೇ ಪರ್ಯಾಪ್ತ ದ್ರಾವಣ. ಇಲ್ಲಿ ಕೆಲವು ಬದಲಾವಣೆಗಳನ್ನ ಪರಾವರ್ತಿಸಗೊಳಿಸಬಹುದು. ಪರಾವರ್ತನೆ ಅಂತಂದ್ರ ವೈಸ್ ವರ್ಸಾ, ಮತ್ತೆ ಅವುಗಳನ್ನ ಏನ್ ಮಾಡ್ಬೋದು, ರಿಪೀಟ್ ಆಗಿ ಅದೇ ಆಕ್ಷನ್ಸ್ ಗಳನ್ನ, ಕ್ರಿಯೆಗಳನ್ನ ಮಾಡಬಹುದು. ಉದಾಹರಣೆ, ನೀರಿನಿಂದ ಮಂಜುಗಡ್ಡೆ, ಮಂಜುಗಡ್ಡೆಯಿಂದ ನೀರು. ಈ ತರನಾಗಿ ಕೆಲವು ಬದಲಾವಣೆಗಳನ್ನ ನಾವ್ ಏನ್ ಮಾಡ್ಬೋದಪ್ಪ ಅಂದ್ರೆ ಪರಾವರ್ತನೆಯನ್ನ ಮಾಡ್ಬೋದು. ಆದರೆ ಕೆಲವು ಬದಲಾವಣೆಗಳನ್ನ ಪರಾವರ್ತನೆಗೊಳಿಸಲು ಸಾಧ್ಯವಿಲ್ಲ. ಆದ್ರೆ ಕೆಲವೊಂದಿಷ್ಟು ಬದಲಾವಣೆಗಳಾಗ್ತವೆ, ಅವುಗಳನ್ನ ನಾವೇನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಪರಾವರ್ತಿಸ್ಲಿಕ್ಕೆ, ಪರಿವರ್ತನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇಷ್ಟಿತ್ತು ವಿದ್ಯಾರ್ಥಿಗಳೇ ಈ ಒಂದು ವಿಡಿಯೋದಲ್ಲಿ ಒಂದು ನಾವು ನಾಲ್ಕನೇ ಭಾಗದಲ್ಲಿ ಸಮಾಜ ವಿಜ್ಞಾನದ ಬದಲಾಗಿ ಈ ಒಂದು ವಿಡಿಯೋದಲ್ಲಿ ವಿಜ್ಞಾನ ವಿಷಯದ ಮುಖ್ಯಾಂಶಗಳನ್ನ ತಂದಿದ್ದೀನಿ. ತಪ್ಪದೇ ತಾವುಗಳು DP creation ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತೋದ್ರಿಂದ ಬರ್ತಕ್ಕಂಥ ಈ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಸಿಗತ್ತೆ. ಅಭ್ಯಾಸದ ಜೊತೆಗೆ ಸ್ವಲ್ಪ ಮನೋರಂಜನೆ ತಮ್ಮಲ್ಲಿ ಇರಲಿ ಅಂತ ಹೇಳ್ತಾ ಇದ್ದೀನಿ. ಸಿಗುವ ಇನ್ನೊಂದು ವಿಡಿಯೋದಲ್ಲಿ.